ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್ನ ಮೂಲಕ ಅತಿ ಸುಲಭವಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿಕೊಂಡು ಆಲೂ ಪರೋಟ ಹೇಗೆ ಮಾಡುವುದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಮೈದಾ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರನ್ನು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಳ್ಬೇಕು ಅದನ್ನು. ಈ ಹಿಟ್ಟನ್ನು ತಯಾರು ಮಾಡಿಕೊಳ್ಳುವಾಗ ಒಂದೇ ಸಮನೆ ನೀರನ್ನು ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹದ ನೋಡಿಕೊಂಡು ಹಾಕ್ಕೊಂಡು ಹೋಗಬೇಕು. ಇಲ್ಲ ಅಂತ ಹೇಳಿದರೆ ತುಂಬ ತೆಳ್ಳಗೆ ಆದರೆ ಆಮೇಲೆ ಅದನ್ನು ನಾದಲಿಕ್ಕೆ ಕಷ್ಟ ಆಗ್ತದೆ ನೋಡಿ. ಈ ಹಂತಕ್ಕೆ ಬರುವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮತ್ತೊಮ್ಮೆ ಗಟ್ಟಿಯಾಗಿ ನಾದಿಕೊಳ್ಬೇಕು. ಅಂದರೆ ಇದಕ್ಕೆ ಮೊದಲೇ ಒಂದಷ್ಟು ಎಣ್ಣೆ ಸುರಿದುಕೊಳ್ಳೋದು ಬೇಡ, ಹಾಗಾಗಿ ನಾನು ಕೊನೆಗೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇವಾಗ ನೋಡಿ, ಅದಕ್ಕೆ ಸ್ಟಫಿಂಗ್ ಬೇಕಲ್ವ ಆಲೂ, ಅದಕ್ಕೆ ಬೇಯಿಸಿಕೊಂಡ 3 ಆಲೂಗಡ್ಡೆಯನ್ನು ಚೆನ್ನಾಗಿ ಮೊದಲಿಗೆ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಒಂದು ಲೋಟದ ಸಹಾಯದಿಂದ ಕೂಡ ಮಾಡ್ಕೊಳ್ಬೋದು. ಈ ಸ್ಮ್ಯಾಶ್ ಮಾಡಿಕೊಂಡದಕ್ಕೆ ಉಪ್ಪು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಲೂಗಡ್ಡೆ ಸ್ಮ್ಯಾಶ್ ಮಾಡುವಾಗ ಮೊದಲೇ ನೋಡಿಕೊಳ್ಬೇಕು, ಈ ಆಲೂಗಡ್ಡೆ ಚೆನ್ನಾಗಿ ಬೆಂದಿರಬೇಕು. ಒಂದು ವೇಳೆ ಇದು ಬೆಂದಿಲ್ಲ ಅಂತ ಹೇಳಿ ಅಲ್ಲಿ ಅಲ್ಲಿ ಗಂಟು ಹಾಗೆ ಸಿಕ್ಕರೆ ಇದು ಆಮೇಲೆ ನಾವು ಸ್ಟಫಿಂಗ್ ಮಾಡುವಾಗ ಕಷ್ಟ ಆಗ್ತದೆ ನೋಡಿ. ಈ ಆಲೂ ಪರೋಟ ತಯಾರಿಸುವಾಗ ನಾವು ಹಿಟ್ಟನ್ನು ಲಟ್ಟಿಸಿಕೊಂಡು ಆಮೇಲೆ ಇದನ್ನು ಸ್ಟಫಿಂಗನ್ನು ಮಿಡ್ಲಲ್ಲಿ ಇಟ್ಟು ಮತ್ತೆ ಲಟ್ಟಿಸಿಕೊಳ್ಳುವಾಗ ಒಂದು ವೇಳೆ ಇದು ಏನಾದರೂ ಬೆಂದಿರಲಿಲ್ಲ ಅಂತ ಹೇಳಿದರೆ ನಮಗೆ ಲಟ್ಟಿಸಲಿಕ್ಕೆ ಆಗುವುದಿಲ್ಲ. ಇವಾಗ ನೋಡಿ, ಈ ಮಿಶ್ರಣಕ್ಕೆ ಸ್ವಲ್ಪ ಅರಶಿನ ಹುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಖಾರದ ಹುಡಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅಂದರೆ ಇದು ಎಲ್ಲಿ ಕೂಡ ಅಲ್ಲಲ್ಲಿ ಗಂಟು ಬಿದ್ದ ಹಾಗೆ ಇರಬಾರ್ದು. ಹುಡಿಯನ್ನು ನಾವು ಈ ಮಿಶ್ರಣಕ್ಕೆ ಸೇರಿಸಿಕೊಂಡಿರೋದ್ರಿಂದ ಎಲ್ಲಿ ಕೂಡ ಗಂಟು ಗಂಟು ಸಿಗಬಾರ್ದು. ಇವಾಗ ಇದಕ್ಕೇನೆ ಸ್ವಲ್ಪ ಗರಂ ಮಸಾಲೆ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದರಲ್ಲಿ ಮಿಶ್ರಣ ತಯಾರಿಸುವಾಗ ಇದನ್ನು ತುಂಬ ಚೆನ್ನಾಗಿ ನಾವು ನಾದಿಕೊಂಡ ರೀತಿ ತಯಾರು ಮಾಡಿಕೊಳ್ಬೇಕು. ಅಂದರೆ ಇದು ತುಂಬ ಸಾಫ್ಟ್ ಆಗಬೇಕು. ಅಂದರೆ ಮಿಡ್ಲಲ್ಲಿ ಇಟ್ಟು ಆಮೇಲೆ ಲಟ್ಟಿಸುವಾಗ ಯಾವುದೇ ಗಂಟುಗಳು ಇದರಲ್ಲಿ ಸಿಗಬಾರ್ದು. ಇದನ್ನೀಗ ಒಂದು ಮಧ್ಯಮ ಗಾತ್ರದ ಉಂಡೆಗಳನ್ನಾಗಿ ಮಾಡಿಕೊಳ್ತಾ ಇದ್ದೇವೆ. ಇದು ಯಾಕೆ ಅಂತ ಹೇಳಿದರೆ, ಇದರ ಪರೋಟ ಮಾಡುವಾಗ ಮಧ್ಯದಲ್ಲಿ ಇಟ್ಟು ಲಟ್ಟಿಸೋದ್ರಿಂದ ನಮ್ಮ ಪರೋಟದ ಶೇಪಿಗೆ ಇದು ಎಷ್ಟು ಬರ್ತದೆ ಅಂತೇಳಿ ನೋಡಿಕೊಳ್ಬೇಕು. ಇವಾಗ ನೋಡಿ, ತುಂಬ ದೊಡ್ಡ ಪರೋಟ ಮಾಡಿ ಒಂದು ಸಣ್ಣ ಮಿಶ್ರಣ ಇಟ್ಟರೆ ಸರಿ ಹೋಗುವುದಿಲ್ಲ ನೋಡಿ. ಇದು ಆಲೂ ಪರೋಟ ಆಗಿರೋದ್ರಿಂದ ಎಲ್ಲ ಕಡೆಯಲ್ಲೂ ನಮಗೆ ತಿನ್ನಲಿಕ್ಕೆ ಆಲೂ ಬಾಯಿಗೆ ಸಿಗಬೇಕು. ಹಾಗಾಗಿ ಈ ಪರೋಟವನ್ನು ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ದಪ್ಪವಾಗಿಯೇ ಲಟ್ಟಿಸ್ಕೊಳ್ಬೇಕು.
ಈಗ ಮೊದಲಿಗೆ ಹೀಗೆ ಒಂದು ಪರೋಟಾನ ದಪ್ಪ ದಪ್ಪಗಾಗಿ ಲಟ್ಟಿಸಿಕೊಂಡು ಅದರ ಮಧ್ಯದಲ್ಲಿ ಈ ಉಂಡೆಗಳನ್ನು ಇಡಬೇಕು ನೋಡಿ, ಒಂದೊಂದೇ. ಇವಾಗ ಹೀಗೆ ಇಟ್ಟು ಚೆನ್ನಾಗಿ ಚೂರು ಸ್ಟಫ್ ಮಾಡಿ ಆಮೇಲೆ ಅದನ್ನು ನಾಲ್ಕು ಕಡೆಯಿಂದಲೂ ಮಡಿಚಿಕೊಳ್ಬೇಕು. ನಿಮಗೆ ಯಾವ ರೀತಿ ಶೇಪ್ ಬೇಕು ಆ ಹದಕ್ಕೆ ನೀವು ಲಟ್ಟಿಸಿಕೊಂಡ್ರೆ ಆಯಿತು. ನಾನಿದನ್ನು ಮಾತ್ರ ರೌಂಡ್ ಶೇಪಲ್ಲಿ ಮಾಡ್ತಾ ಇದ್ದೇನೆ. ಈ ಸ್ಕ್ವೇರಲ್ಲಿ ಮಡಚಿರೋದ್ರಿಂದ ಸ್ಕ್ವೇರಲ್ಲಿ ಕೂಡ ಆಲೂ ಪರೋಟವನ್ನು ಮಾಡ್ಬೋದು. ಮೊದಲಿಗೆ ಲಟ್ಟಣಿಗೆ ತಗೊಳ್ಳೋದ್ರಿಂದ ಮೊದಲು ಸ್ವಲ್ಪ ಕೈಯಲ್ಲಿ ಸ್ಟ್ರೆಚ್ ಮಾಡಿಕೊಂಡ್ರೆ ಈಸಿ ಆಗ್ತದೆ ಆಮೇಲೆ. ಇವಾಗ ನೋಡಿ, ಇಷ್ಟರವರೆಗೆ ಸ್ಕ್ವೇರ್ ಶೇಪ್ ಇದ್ದದನ್ನು ನಾನು ರೌಂಡ್ ಶೇಪಿಗೆ ತಗೊಳ್ತಾ ಇದ್ದೇನೆ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡಿಕೊಂಡ್ರೆ ಸಾಕು. ಏನಂತ ಹೇಳಿದರೆ ಮೇಯ್ನ್ ಇದರಲ್ಲಿ ಈ ಒಳಗಿರುವ ಸ್ಟಫಿಂಗ್ ಹೊರಗೆ ಬರಬಾರ್ದು ಅಷ್ಟೇ. ಇವಾಗ ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನಾನಿಲ್ಲಿ ತೆಂಗಿನ ಎಣ್ಣೆನೇ ಬಳಸ್ತಾ ಇದ್ದೇನೆ, ಹಾಕ್ಕೊಂಡು ಇದನ್ನು ಪರೋಟಾನ ಕಾವಲಿಗೆ ಬಿಸಿಯಾಗಲಿಕ್ಕೆ ಹಾಕ್ಕೊಂಡ್ರೆ ಆಯಿತು. ಈ ಏನಂತ ಹೇಳಿದರೆ ಕಾವಲಿಗೆ ಹಾಕ್ಕೊಂಡ ಮೇಲೂ ಕೂಡ ಕೈಯಲ್ಲಿ ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ತೆಳ್ಳಗೆ ಬರ್ತದೆ ಇದು. ಅಂದರೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳೋದಕ್ಕಿಂತ ಕಾವಲಿಯಲ್ಲಿ ಸ್ವಲ್ಪ ಕೈಯಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು. ಇದರ ಮೇಲೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟ್ ಕೂಡ ಒಳ್ಳೆಯದಿರ್ತದೆ, ನೋಡಲಿಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣ್ತದೆ ನೋಡಿ. ಎರಡೂ ಕಡೆ ಕೂಡ ಇದರಲ್ಲಿ ಎರಡೂ ಕಡೆ ಕೂಡ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ನಾವೀ ಪರೋಟಾನ ತುಂಬ ತೆಳ್ಳಗೆ ಮಾಡಿಕೊಳ್ಳಿಲ್ಲ ನೋಡಿ, ಆವಾಗಲೇ ದೊಡ್ಡ ದೊಡ್ಡ ಉಂಡೆ ಮಾಡಿಕೊಂಡು ದಪ್ಪವಾಗಿ ಲಟ್ಟಿಸ್ಕೊಂಡಿರೋದ್ರಿಂದ ಇದನ್ನು ಚೂರು ಜಾಸ್ತಿ ಹೊತ್ತು ಬೇಯಿಸಬೇಕಾಗ್ತದೆ. ಅಂದರೆ ಇದಕ್ಕೆ ಚೂರು ಬೇಯಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ತದೆ ಅಂತ. ಅಂದರೆ ಮೈದಾ ಹಿಟ್ಟು ನೋಡಿ ಅಷ್ಟೊಂದೇನು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದು ಅಲ್ಲದೆ ಹಸಿ ಹಸಿ ತಿನ್ನೋದು ಅದು ಕೂಡ ಒಳ್ಳೆಯದಲ್ಲ. ಇವಾಗ ನೋಡಿ ನಮ್ಮದು ಒಂದು ಪರೋಟ ರೆಡಿ ಆಯಿತು, ಆವಾಗಲೇ ಚೆನ್ನಾಗಿ ಬೆಂದಿದೆ. ಟೊಮೆಟೊ ಸಾಸ್ ಎಲ್ಲ, ಟೊಮೆಟೊ ಕೆಚಪ್ ಎಲ್ಲ ಒಳ್ಳೆಯದಾಗ್ತದೆ. ಆದರೆ ನಾವು ಅದರ ಬದಲಿಗೆ ನಾಟಿ ಕೋಳಿ ಸಾಂಬಾರಿತ್ತು, ಸಾಂಬಾರನ್ನೇ ಹಾಕ್ಕೊಂಡು ಟೇಸ್ಟ್ ಮಾಡಿದ್ವಿ ನೋಡಿ. ನಮ್ಮ ಈ ಅಡುಗೆ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೇವೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.